ಇನ್ಸ್ಟೆಂಟ್ ಆಗಿ ಏನಾದರೂ ಪಲ್ಯ ಮಾಡಬೇಕು ಅಂದರೆ ನಮಗೆ ಫಸ್ಟ್ ನೆನಪಾಗೋದೆ ಕ್ಯಾರೆಟ್ ಪಲ್ಯ ಅಥವಾ ಬೀನ್ಸ್ ಪಲ್ಯ. ಸೊ ಇಂದಿನ ಈ ವಿಡಿಯೋದಲ್ಲಿ ಬನ್ನಿ ಕ್ಯಾರೆಟ್ ಪಲ್ಯವನ್ನು ನಾನು ಹೇಗೆ ಮಾಡ್ತೀನಿ ಬ್ಯಾಲೆನ್ಸ್ಡ್ ಮೀಲಲ್ಲಿ ಇನ್ಸ್ಟೆಂಟ್ ಟೆನ್ ಮಿನಿಟ್ಸಲ್ಲಿ ಅಂತ ನೋಡೋಣ. So hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ಸೊ ನಾನೀಗ ನೈಫ್ ಏನಾದರೂ ಸ್ವಲ್ಪ ಮಂಡಾಗಿದ್ರೆ ಈ ರೀತಿಯ ನೈಫ್ ಶಾರ್ಪ್ನರನ್ನು ಯೂಸ್ ಮಾಡ್ಕೊಳ್ತೀನಿ. ಇನ್ಸ್ಟೆಂಟ್ ಆಗಿ ನೈಫ್ ಶಾರ್ಪ್ ಆಗುತ್ತೆ. ಮೊದಲೆಲ್ಲ ನಾವು ಹಳ್ಳಿಗಳಲ್ಲಿದ್ದಾಗ ಆ ಚಾಕುಗಳನ್ನು ಶಾರ್ಪ್ ಮಾಡೋದಕ್ಕೆ ಒಬ್ರು ಸೈಕಲಲ್ಲಿ ಬರೋರು, ಅವೆಲ್ಲ ನೆನಪಾಗುತ್ತೆ. ಬಟ್ ಈ ಸಿಟಿಗಳಲ್ಲಿ ಆ ಥರ ಯಾರೂ ಬರೋದಿಲ್ಲ, ಹಾಗೆ ಅವ್ರಿಗೆ ವೆಯ್ಟ್ ಮಾಡೋಷ್ಟು ಟೈಮು ಪೇಷನ್ಸ್ ನಮಗೂ ಇರಲ್ಲ. ಸೊ ಹಾಗಾಗಿ ಮನೆಗಳಲ್ಲಿ ಈ ರೀತಿಯ ನೈಫ್ ಶಾರ್ಪ್ನರ್ ಅಥವಾ ಈವನ್ ಸೆರಾಮಿಕ್ ಗ್ಲಾಸ್ ಈ ಥರದನ್ನೆಲ್ಲ ಇಟ್ಕೊಂಡಿರ್ತೀವಿ. ಸೊ ಚಾಕುನ ಶಾರ್ಪ್ ಮಾಡಿಕೊಂಡು ಈರುಳ್ಳಿ ಮತ್ತು ಕ್ಯಾರೆಟನ್ನೆಲ್ಲ ಕಟ್ ಮಾಡಿಕೊಂಡು, ಯೂಶಲಿ ನಾನು ಮಕ್ಳಿಗೆ ಕೊಡೋದ್ರಿಂದ ಕ್ಯಾರೆಟ್ ತುಂಬ ಸಣ್ಣಗೆ ಹಚ್ಚಬೇಕು. ಸೊ ಐದು ನಿಮಿಷಕ್ಕೆ ಆಗೋದಕ್ಕೆ ನಾವು ಕಟ್ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ಟೈಮ್ ಆಗಲ್ಲ ಅಂದ್ಬಿಟ್ಟು ಈ ರೀತಿ ಚಾಪರಲ್ಲಿ ಇನ್ಸ್ಟೆಂಟಾಗಿ ಜಸ್ಟ್ ಒಂದು ಟೆನ್ ಸೆಕೆಂಡ್ಗೆ ಕಟ್ ಮಾಡಿ ಇಟ್ಕೊಳ್ತೀನಿ. ಅದಾದ ನಂತರ ನನಗೆ ಪಲ್ಯಕ್ಕೆ ಬೇಕಾಗಿರೋವಂಥ ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲವನ್ನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಸುಮಾರು ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಅಷ್ಟು ಕ್ಯಾರೆಟನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಮೀಡಿಯಂ ಸೈಜ್ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ, ಹಾಗೆ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹೆಸಲನ್ನ ಈ ರೀತಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ತೀನಿ. ಬೆಳ್ಳುಳ್ಳಿನ ಈ ರೀತಿ ಸಣ್ಣದಾಗಿ ಹಚ್ಚಿದ್ರೆ ಮಕ್ಕಳಿಗೆ ಲೈಕ್ ಪಲ್ಯ ತಿನ್ಬೇಕಾದ್ರೆ ಒಂದೊಂದೇ ತಿನ್ಬಿಡ್ತಾರೆ, ಸೊ ಚೆನ್ನಾಗಿ ಅನ್ಸುತ್ತೆ ಅವರಿಗೆ. ಅದಾದ ನಂತರ ನಾನಿಲ್ಲಿ ಅರ್ಧ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿಯನ್ನ ಹಾಕೊಂಡು ಒಂದೆರಡು ನಿಮಿಷ ಬಾಡಿಸ್ಕೊಳ್ತೀನಿ. ಇದಾದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ವಾಶ್ ಮಾಡಿ ಇಟ್ಕೊಂಡಿರೋಂಥ ಕರಿಬೇವನ್ನ ಹಾಕೊಂಡು ಮತ್ತೆ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. So usually like balanced food ಮಾಡೋಬೇಕಾದ್ರೆ ಎಣ್ಣೆಯನ್ನು ಸ್ವಲ್ಪ ತುಂಬ ಮಿನಿಮಮ್ ಕ್ವಾಂಟಿಟಿ ಯೂಸ್ ಮಾಡ್ಕೊಳ್ಳಿ, ಸೊ ಕ್ಯಾಲರೀಸ್ ಕಮ್ಮಿ ಆಗುತ್ತೆ. ಮತ್ತು ನಾನಿಲ್ಲಿ ವುಡ್ ಪ್ರೆಸ್ಡ್ ಕೋಕೋನಟ್ ಆಯಿಲನ್ನು ಯೂಸ್ ಮಾಡ್ಕೊಳ್ತೀನಿ. ಸೊ ಈಗ ನೋಡಿ, ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾರೆಟನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಎಣ್ಣೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಮತ್ತು ತೆಂಗಿನಕಾಯಿ ತುರಿನ ಯೂಶಲಿ ನಾನು ಲೈಕ್ ಗ್ರೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಫ್ರೀಸರಲ್ಲಿ ಇಟ್ಕೊಳ್ತೀನಿ. ಟೈಮ್ ಇಲ್ಲ ಅಂದರೆ ಈ ರೀತಿ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಜಸ್ಟ್ ಟೆನ್ ಸೆಕೆಂಡ್ ಆಗುತ್ತೆ, ಈ ರೀತಿ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ಒಳ್ಳೆ ಪೌಡರ್ ಪೌಡರ್ ಥರ ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಸೊ ಇದನ್ನು ಸೈಡ್ಗೆ ಇಟ್ಕೊಂಡು ಈಗ ನೋಡಿ ಕ್ಯಾರೆಟ್ ಬೆಂದಿದೆ, ಆಲ್ಮೋಸ್ಟ್ ಒಂದು ಐದು ನಿಮಿಷ ಆಗಿದೆ. ನೀರು ಇನ್ನೊಂದು ಸ್ವಲ್ಪ ಇದೆಲ್ಲ ನೀರೆಲ್ಲ ಹೀರ್ಕೊಳ್ಳಿ ಅಂದ್ಬಿಟ್ಟು ಮತ್ತೆ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ ನೀರೆಲ್ಲ ಕಂಪ್ಲೀಟಾಗಿ ಹೀರ್ಕೊಂಡಿದೆ. ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ ಮತ್ತು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಕಾಲು ಸ್ಪೂನಷ್ಟು ಅರಿಶಿನದ ಪುಡಿಯನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡ್ತಿದ್ದೀನಿ. ಸೊ ಇದಾದ ನಂತರ ಫೈನಲ್ ಆಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು ಹಾಗೆ ತುರಿದಿಟ್ಕೊಂಡಿರೋವಂಥ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ನಿಮಗೆ ಕ್ಯಾರೆಟ್ ಪಲ್ಯ ರೆಡಿ. ಸೊ ಇದಕ್ಕೆ ಚಪಾತಿಯನ್ನು ಮಾಡಿಕೊಂಡ್ರೆ ಒಂದೊಳ್ಳೆ ಕಾಂಬಿನೇಷನ್ನು ನೈಟ್ ಡಿನ್ನರ್ಗೆ ಇನ್ಸ್ಟೆಂಟಾಗಿ ಲೈಕ್ ಒಂದು ಹಾಫ್ ಆನ್ ಅವರಲ್ಲಿ ಚಪಾತಿ ಪಲ್ಯ ಎಲ್ಲ ರೆಡಿ ಆಗುತ್ತೆ. ಹಾಗೆ ಪ್ರೋಟೀನ್ಗೆ ಪಕ್ಕದಲ್ಲೇ ಮೊಟ್ಟೆಯನ್ನು ಕೂಡ ಬೇಯೋದಕ್ಕೆ ನಾನು ಇಟ್ಟಿದ್ದೆ. ನೋಡಿ, ಕ್ಯಾರೆಟ್ ಪಲ್ಯ ಚೆನ್ನಾಗಾಗಿದೆ ಮತ್ತೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯೂಶಲಿ ಪಲ್ಯಗಳಿಗೆ ತೆಂಗಿನಕಾಯಿ ತುರಿಯನ್ನು ಹಾಕಿದ್ರೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಈಗ ಚಪಾತಿಯನ್ನು ಕೂಡ ಮಾಡ್ಕೊಳ್ತಿದ್ದೀನಿ. ಲಾಸ್ಟ್ ಟೈಮ್ ನಾನು ಈ ಪ್ಲೇಟನ್ನು ಯೂಸ್ ಮಾಡಿ ಚಪಾತಿ ಮಾಡಬೇಕಾದ್ರೆ ಅದೇನದು ರೇಕ್ ಥರ ಯೂಸ್ ಮಾಡ್ತಿದ್ದೀರಾ ಅಂತ ಕಮೆಂಟ್ಸ್ ಹಾಕಿದ್ರಿ ಒಬ್ರು. ಸೊ ಆ್ಯಕ್ಚುಲ್ ಆಗಿ ಇದು ಉತ್ತರ ಕರ್ನಾಟಕ ಸೈಡ್ ತುಂಬ ಕಾಮನ್ ಆಗಿ ಯೂಸ್ ಮಾಡ್ತಾರೆ, ನಮ್ಮ ಸೈಡ್ ಅಷ್ಟು ಯೂಸ್ ಮಾಡಲ್ಲ. ಸೊ ಹಸ್ಬೆಂಡ್ ಉತ್ತರ ಕರ್ನಾಟಕ ಸೈಡ್ ಆಗಿರೋದ್ರಿಂದ ನಾನು ಇದು ರೇಖಾನ ಅಲ್ಲಿಂದ ತರಿಸ್ಕೊಂಡಿದ್ದೀನಿ. ಸೊ ನೋಡಿ, ಈಗ ನಾನೀಗ ಚಪಾತಿ ಹಿಟ್ಟನ್ನು ನೀಟಾಗಿ ಲಟ್ಟಿಸ್ಕೊಂಡು ಈಗ ಚಪಾತಿಯನ್ನು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನಮ್ಗಾದ್ರೆ ಸ್ವಲ್ಪ ಕಮ್ಮಿ ಎಣ್ಣೆ ಹಾಕ್ಕೊಳ್ಳಿ, ಮಕ್ಳಿಗಾದ್ರೆ ಮಕ್ಳಿಗೆ ಲೈಕ್ ಕಾರ್ಬೋಹೈಡ್ರೇಟ್ಸ್ ಆಗಲಿ, ಪ್ರೋಟೀನ್ ಆಗಲಿ, ಫೈಬರ್ ಆಗಲಿ ಎಲ್ಲ ಸಫಿಷಿಯೆಂಟ್ ಕ್ವಾಂಟಿಟಿ ಸಿಗಬೇಕು. ಸೊ ಅವರಿಗೆ ಸ್ವಲ್ಪ ಎಣ್ಣೆ ಇದೆಲ್ಲವನ್ನು ಚೆನ್ನಾಗಿ ಹಾಕಿ ನೋಡಿ, ಮಕ್ಳಿಗೆ ಚಪಾತಿ ಮಾಡೋದ್ರಿಂದ ನಾನು ಸ್ವಲ್ಪ ತುಪ್ಪವನ್ನು ಕೂಡ ಸರ್ಕೊಂತೀನಿ ಚಪಾತಿಗೆ. ನಮ್ಗಾದ್ರೆ ಸ್ವಲ್ಪ ಡ್ರೈ ಮಾಡ್ಕೊಳ್ತೀನಿ ಅಥವಾ ಸ್ವಲ್ಪ ಎಣ್ಣೆಯನ್ನ ಯೂಸ್ ಮಾಡ್ಕೊಳ್ತೀನಿ. ಮಕ್ಳಿಗಂತೂ ಆಲ್ಮೋಸ್ಟ್ ತುಪ್ಪವನ್ನ ಜಾಸ್ತಿ ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಈಗ ತುಪ್ಪವನ್ನು ಹಾಕಿ ಚಪಾತಿಯನ್ನು ಕೂಡ ಮಾಡ್ಕೊಂಡೆ. ಹಾಗೆ ನಮಗೆ ಕೂಡ ಸ್ವಲ್ಪ ಲೈಟಾಗಿ ಎಣ್ಣೆಯನ್ನ ಕೂಡ ಹಾಕ್ಕೊಂಡು ಚಪಾತಿ ಮಾಡ್ಕೊಂಡೆ. ಯಾಕೆಂದ್ರೆ ಎಲ್ಲ ಕಡೆ ಕ್ಯಾಲೋರೀಸ್ ಕಮ್ಮಿ ಮಾಡಬೇಕು ಅಂದ್ಬಿಟ್ಟು ಟೇಸ್ಟನ್ನು ಕೂಡ ನಾನು ಡಿಕ್ರೀಸ್ ಮಾಡ್ಕೊಳ್ಳಲ್ಲ. ಯೂಶಲಿ ನಂದು ಏಯ್ಟಿ ಟ್ವೆಂಟಿ ರೂಲ್. ಸೊ ಕೆಲವು ಟೈಮ್ ಟೈಮ್ ಆಗಲಿಲ್ಲ, ವೀಕೆಂಡ್ ಅಂದರೆ ಔಟ್ಸೈಡ್ ಕೂಡ ಊಟ ಮಾಡ್ತೀವಿ. ಸೊ ವೀಕ್ ಡೇಸಲ್ಲಿ ಆದಷ್ಟು ಹೆಲ್ತಿ ಫುಡ್ಗಳನ್ನು ಮಾಡ್ಕೊಳ್ತೀವಿ. ಆವಾಗೂ ಕೂಡ ಲೈಕ್ ಪಕ್ಕಾ ಇದೇ ಥರ ಇರಬೇಕು ಅಂತ ಏನಿಲ್ಲ. ಸೊ ಆದಷ್ಟು ನಮ್ಮ ಹೆಲ್ತ್ ಕನ್ಸರ್ನ ನೋಡಿಕೊಂಡು ನಾವು ಮಿನಿಮಮ್ ಆಗಿ ಊಟಗಳನ್ನು ಯಾವ್ದ್ಯಾವುದು ಕಾರ್ಬೋಹೈಡ್ರೇಟ್ಸು, ಪ್ರೋಟೀನು, ಫೈಬರು, ಪ್ರೋಬಯೋಟಿಕ್ಸು ಇವೆಲ್ಲವನ್ನು ಸಫಿಷಿಯೆಂಟ್ ಕ್ವಾಂಟಿಟಿಯಾಗಿ ತಗೊಂಡ್ರೆ ಆಯಿತು. ಸೊ ನೋಡಿ, ಇನ್ ಕೇಸ್ ನೀವೇನಾದರೂ ಆಫ್ಟರ್ನೂನ್ ತಗೊಳ್ಳೋ ಹಾಗಿದ್ರೆ ಇದ್ರ ಜೊತೆ ಪಿಕ್ಕಲ್ ಅಥವಾ ಮೊಸರು ತಗೋಬೋದು, ಏಕೆಂದರೆ ಪ್ರೋಬಯೋಟಿಕ್ ಆಗಿ. ನೈಟ್ ಮೊಸರು ತಗೋಬಾರ್ದು ಅಂದ್ಬಿಟ್ಟು ಈ ರೀತಿಯ ಡಿನ್ನರ್ ಪ್ಲೇಟ್ ರೆಡಿ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಇಂದಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.